Rameshwaram Cafe bomb blast ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಇನ್ನಷ್ಟು ಅಪ್ಡೇಟ್ಸ್ಗಳು ಬರ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಶಂಕಿತರನ್ನ ಈಗ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗತ್ತೆ. ನ್ಯಾಯಾಧೀಶರ ಮುಂದೆ ಹಾಜರುಪಡಿಸೋದಕ್ಕೆ ಎಲ್ಲ ರೀತಿಯಂತ ಸಿದ್ಧತೆಗಳನ್ನ ಎನ್ ಐ ಎ ಅಧಿಕಾರಿಗಳು ಮಾಡ್ಕೊಂಡಿದ್ದಾರೆ. ಮುಸಾವೀರ್ ಮಥೀನ್ ಹಾಜರುಪಡಿಸೋದಕ್ಕೆ ಎಲ್ಲ ರೀತಿಯಂತ ಸಿದ್ಧತೆ ಕೂಡ ಆಗಿದೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಈಗಾಗಲೇ ತನಿಖಾ ಸೆಲ್ ಏನಿದೆ ಅಲ್ಲಿಂದ ನೇರವಾಗಿ ತೆರಳ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ನ್ಯಾಯಾಧೀಶರು ನಿವಾಸಕ್ಕೆ ನೇರವಾಗಿ ಅವರನ್ನ ಕರೆದೊಯ್ಯಲಾಗುತ್ತೆ. ನೋಡ್ತಾ ಇದ್ದಾರೆ ದೃಶ್ಯದಲ್ಲಿ ಈಗ ಅವರನ್ನ ಕರೆದೊಯ್ಯಲಾಗ್ತಾ ಇದೆ. ಅಂದ್ರೆ ಒಂದು ಸಪ್ರೇಟ್ ಆದಂಥ ಒಂದು ಸೆಲ್ಲಲ್ಲಿ ಅವರನ್ನ ಇಡಲಾಗಿದೆ ಸದ್ಯಕ್ಕೆ. ಆ ಸೆಲ್ನಲ್ಲಿ ಇನ್ನಷ್ಟು ವಿಚಾರಣೆಗಳು ಸಹಜವಾಗಿಯೇ ಮಾಡ್ತಾ ಇರ್ತಾರೆ. ಅದಾದ ಬಳಿಕ ಪ್ರಕ್ರಿಯೆಗಳೇನಿರುತ್ತೆ, ನ್ಯಾಯಾಧೀಶರ ಮುಂದೆ ಅವರನ್ನು ಹಾಜರುಪಡಿಸಬೇಕಾಗತ್ತೆ ಬಂಧನವಾದಂಥ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ. ಇದಾದ ಬಳಿಕ ಇನ್ಫ್ಯಾಕ್ಟ್ ಅದಕ್ಕೂ ಮೊದಲು ಒಂದಿಷ್ಟು ವೈದ್ಯಕೀಯ ತಪಾಸಣೆಯನ್ನು ಕೂಡ ಮಾಡಲಾಗತ್ತೆ. ವೈದ್ಯಕೀಯ ತಪಾಸಣೆ ನಡೆಸಿ ಆರೋಗ್ಯ ಹೇಗಿದೆ ಅವ್ರದ್ದು, ಮಾನಸಿಕ ಆರೋಗ್ಯ ಇರ್ಬೋದು, ದೈಹಿಕ ಆರೋಗ್ಯ ಇರ್ಬೋದು, ಇದೆಲ್ಲದರ ಬಗ್ಗೆ ಒಂದು ವಿವರವನ್ನು ಪಡೆದು ನ್ಯಾಯಾಧೀಶರ ಮುಂದೆ ಇಟ್ಟು ಆನಂತರ ಮತ್ತೆ ತನಿಖೆಗೆ ಹೆಚ್ಚಿನ ಅವಧಿಗೋಸ್ಕರ ಎನ್ ಐ ಅವರ ವಶಕ್ಕೆ ಕೇಳುವಂಥ ಸಾಧ್ಯತೆ ಇರುತ್ತೆ. ನೋಡ್ತಾ ಇದ್ದಾರೆ ದೃಶ್ಯದಲ್ಲಿ ಇನ್ಫ್ಯಾಕ್ಟ್ ಈ ಆರೋಪಿಗಳನ್ನ, ಬಂಧಿತರನ್ನ ವಶಕ್ಕೆ ಪಡೆದುಕೊಂಡು ಹೋಗ್ಲಾಗ್ತಾ ಇದೆ. ದೃಶ್ಯವನ್ನ ನೋಡ್ತಾ ಇದ್ದಾರೆ. ನಕಲಿ I D, ನಕಲಿ ಹೆಸರು ಬಳಸ್ತಾ ಇದ್ದಂಥ ಉಗ್ರರು ಎಲ್ಲಾ ಕಡೆಯೂ ಕೂಡ ಬೇರೆ ಬೇರೆ ಹೆಸರನ್ನ ಯೂಸ್ ಮಾಡ್ತಾ ಇದ್ದಾರೆ. ಸಂಜಯ್ ಅಗರ್ವಾಲ್ ಅಂತ ಇದ್ರು, ಉದಯ್ ದಾಸ್ ಅಂತ ಇದ್ರು, ಉದಯ್
ರಾಮು ಫಿಶ್ ಹ್ಯಾಚರಿ ಮೂಲಕ ವರ್ಷಕ್ಕೆ ಹದಿನಾರು ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಕುಲಕರ್ಣಿ ಅಂತ ಹೆಸರಿಡ್ತಾ ಇದ್ರು. ಈ ಥರ ವಿವಿಧ ಹೆಸರುಗಳನ್ನ ಶಾನ್ವಾಜ್ ಪಟೇಲ್, ವಿಘ್ನೇಶ್, ಈ ರೀತಿ ಅನೇಕ ವಿಧ ವಿಧವಾದಂಥ ಐ ಡಿಗಳನ್ನ ಅವ್ರು ಬಳಸ್ತಾ ಇದ್ರು. ಈ ಐ ಡಿಗಳನ್ನ ಬಳಸಿ ಇದು ಮಾಡ್ತಾ ಇದ್ರು. ಈಗ ದೃಶ್ಯದಲ್ಲಿ ನೋಡ್ತಾ ಇದ್ದಾರೆ, ಈಗ ಕೋರಮಂಗಲದ ತನಿಖಾ ಸ್ಥಳದಿಂದ ಅವ್ರು ನೇರವಾಗಿ ಈಗ ನ್ಯಾಯಾಧೀಶರ ಹತ್ರ ಕರ್ಕೊಂಡಾಗ್ತಾ ದೃಶ್ಯದಲ್ಲಿ ನೋಡ್ತಾ ಇದ್ದಾರೆ. ಇನ್ನೇನು ಬಂದಿದ್ದಾರೆ, ಈ ಥರ ಬಂಧಿತರನ್ನ ಕರ್ಕೊಂಡ್ ಬರ್ಲಾಗ್ತಾ ಇದೆ. ಆ ಬಂಧಿತರನ್ನ ಈಗ ನೇರವಾಗಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗತ್ತೆ. ಪೊಲೀಸ್ ವ್ಯಾನ್ ಕೂಡ ಇದೆ, ಅಷ್ಟೇ ಬಿಗಿ ಭದ್ರತೆ ಕೂಡ ಇದೆ. ಯಾಕಂದರೆ ತುಂಬ ಗಂಭೀರ ಪ್ರಕರಣ ಆಗಿರುವಂಥ ಹಿನ್ನೆಲೆಯಲ್ಲಿ, ತುಂಬ ಸೂಕ್ಷ್ಮ ಪ್ರಕರಣ ಕೂಡ ಆಗಿರುವಂಥ ಹಿನ್ನೆಲೆಯಲ್ಲಿ ಅಷ್ಟೇ ಬ ಬಿಗಿ ಭದ್ರತೆಯೊಂದಿಗೆ ಅವರನ್ನು ಕರೆದೊಯ್ಯಲಾಗ್ತಾ ಇದೆ. ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗುತ್ತೆ. ಅದಾದ ಬಳಿಕ ನ್ಯಾಯಾಧೀಶರಿಗೆ ಸಹಜವಾಗಿ ಎನ್ ಐ ಎ ಮನವಿ ಮನವಿ ಮಾಡುವಂಥ ಸಾಧ್ಯತೆ ಇರುತ್ತೆ. ಹೆಚ್ಚಿನ ತನಿಖೆಗೋಸ್ಕರ ಅವರನ್ನ, ಆರೋಪಿಗಳನ್ನ ಅಥವಾ ಬಂಧಿತರೇನಿದ್ದಾರೆ ಅವರನ್ನ ವಶಕ್ಕೆ ಕೊಡಿ ಅಂತ ಕೇಳುವಂಥ ನಿರೀಕ್ಷೆ ಇದೆ. ಹೀಗಾಗಿ ತನಿಖೆ ಸದ್ಯಕ್ಕೆ ಪ್ರಾಥಮಿಕ ಹಂತವಾಗಿ ಆರೋಪಿಗಳನ್ನ ಬಂಧಿಸಲಾಗಿದೆ. ಬಂದ ನಂತರ ಮುಂದೇನು ಮಾಡ್ತಾರೆ, ಸಹಜವಾಗಿ ಇನ್ನಷ್ಟು ಕೆದಕ್ತಾರೆ. ಈ ಮುಜಾಮಿರ್ ಇರ್ಬೋದು ಅಥವಾ ಮಥೀನ್ ಇರ್ಬೋದು, ಆತನ ಹಿನ್ನೆಲೆ ಏನು, ಏನೆಲ್ಲ ಮಾಡಿದ್ರು, ಅದ್ರ ಜೊತೆ ಜೊತೆಗೆ ಯಾವ್ಯಾವ ಸಂಘಟನೆಗಳ ಜೊತೆಗೆ ಅವರು ಭಾಗಿಯಾಗಿದ್ರು, ಇದೆಲ್ಲದರ ವಿವರ ಸಹಜವಾಗಿ ಕೆದಕಬೇಕಾಗತ್ತೆ. ಯಾಕೆಂದರೆ ಕೇವಲ ಒಂದು ಸಣ್ಣ ಪ್ರಕರಣ ಅಂತ ಯಾವತ್ತೂ ಕೂಡ ಎನ್ ಐ ಎ ಪ್ರಕರಣ ಯಾವತ್ತೂ ಎನ್ ಐ ಎ ಒಂದು ಪರಿಗಣಿಸೋದಿಲ್ಲ. ಯಾಕಂದರೆ ಪ್ರತಿ ಪ್ರಕರಣದಲ್ಲೂ ಕೂಡ, ಪ್ರತಿಯೊಂದು ಘಟನೆಯಲ್ಲೂ ಕೂಡ ಅನೇಕ ವಿವರಗಳು ಲಭ್ಯವಾಗ್ತಾ ಇರುತ್ತೆ, ಅನೇಕ ಹಿನ್ನೆಲೆಗಳು ಲಭ್ಯವಾಗ್ತಾ ಹೋಗುತ್ತೆ. ಹೀಗಾಗಿ ಸಹಜವಾಗಿ ಇವರೆಲ್ಲರ ಹಿನ್ನೆಲೆಗಳನ್ನು ಕಲೆ ಹಾಕ್ತಾ ಬೇರೆ ಬೇರೆ ಯಾವ್ದಾದ್ರು ಕಾರ್ಯಾಚರಣೆಯಲ್ಲಿ ಇವರು ಭಾಗಿಯಾಗಿದ್ರ, ಬೇರೆ ಯಾವ್ದಾದ್ರು ಪ್ರಕರಣಗಳಲ್ಲಿ ಇವರು ಭಾಗಿಯಾಗಿದ್ರ, ಇದರ ಸಂಪೂರ್ಣ ವಿವರವನ್ನು ಸಹಜವಾಗಿ ಎನ್ ಐ ಎ ಅಧಿಕಾರಿಗಳು ಪಡಿತಾರೆ. ಇದ್ರ ಜೊತೆ ಜೊತೆಗೆ ಈ ಒಂದು ಸಂಘಟನೆ ಹೇಗೆ ಆಪರೇಟ್ ಆಗುತ್ತೆ, ಯಾವ ರೀತಿ ಇವರು ಬಾಂಬ್ ತಯಾರು ಮಾಡಿದ್ರು, ಇದ್ರ ಜೊತೆಗೆ ಬೇರೆಲ್ಲ ಲೆಕ್ಕಾಚಾರಗಳೇನಿತ್ತು, ಮುಂದೆ ಎಲ್ಲೆಲ್ಲಿ ಮಾಡಬೇಕು ಅಂತ ಈಗಾಗಲೇ ಪ್ಲಾನ್ ಮಾಡ್ಕೊಂಡಿದ್ರು, ಇದೆಲ್ಲದರ ವಿವರವನ್ನು ಕೂಡ ತನಿಖೆ ಸಂದರ್ಭದಲ್ಲಿ ಮಾಡಲಾಗುತ್ತೆ. ಹೀಗಾಗಿ ಈ ಒಂದು ಪ್ರಕರಣ ಏನಿದೆ ಕೇವಲ ಬೆಂಗಳೂರು ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟದೇ ತನಿಖೆ ಮಾತ್ರ ಆಗ್ತಾ ಇರಲ್ಲ. ಅದ್ರ ಬದಲಾಗಿ ಬೇರೆ ಬೇರೆ ಸಂದರ್ಭದಲ್ಲೂ ಕೂಡ, ಅಂದರೆ ಏನೆಲ್ಲ ಘಟನೆಗಳಾಯಿತು ಆ ಒಂದು ಸಂದರ್ಭದಲ್ಲೂ ಕೂಡ ಎಲ್ಲ ವಿವರವನ್ನು ಪಡೆಯೋದಕ್ಕೆ ಪೊಲೀಸ್ ಅಧಿಕಾರಿಗಳು, ತನಿಖಾ ತಂಡದ ಅಧಿಕಾರಿಗಳು ಪ್ರಯತ್ನವನ್ನು ಪಡ್ತಾರೆ.
ರೈಟ್, ಈಗ ನೋಡ್ತಾ ಇದ್ದೀರಾ ಕೆಲವೇ ಕ್ಷಣಗಳಲ್ಲಿ ನೇರವಾಗಿ ಕೋರಮಂಗಲದ ತನಿಖಾ ಸೆಲ್ನಿಂದ ಅವರನ್ನು ಈಗ ನ್ಯಾಯಾಧೀಶರ ನಿವಾಸಕ್ಕೆ ಹಾಜರುಪಡಿಸಲಾಗುತ್ತೆ. ನ್ಯಾಯಾಧೀಶರ ಮುಂದೆನೇ ಅವರನ್ನು ಹಾಜರುಪಡಿಸಿ ಮುಂದಿನ ಕ್ರಮಕ್ಕೆ ಮನವಿ ಮಾಡಲಾಗುತ್ತೆ. ಈಗಾಗಲೇ ಎನ್ I A ಅಧಿಕಾರಿಗಳು, ವಕೀಲರು, ಹಿರಿಯ ಅಧಿಕಾರಿಗಳು ಈಗಾಗಲೇ ಹಾಜರಿದ್ದಾರೆ. ನೋಡ್ತಾ ಇದ್ದೀರಾ ಆ ಒಂದು ಪೊಲೀಸ್ ವ್ಯಾನ್ ಏನಿದೆ ಆ ವ್ಯಾನ್ ಒಳಗಡೆ ಅವರಿಬ್ಬರು ಇದ್ದಾರೆ. ಅವರನ್ನು ಈಗ ನೇರವಾಗಿ ಕೋರಮಂಗಲದ ನ್ಯಾಯಾಧೀಶರ ನಿವಾಸಕ್ಕೆ ಕರೆದೊಯ್ಯಲಾಗತ್ತೆ. ಅಲ್ಲಿ ತನಿಖೆಯನ್ನು ಮಾಡಲಾಗುತ್ತೆ. ಇನ್ಫ್ಯಾಕ್ಟ್ ತನಿಖೆಗೆ ಅವರನ್ನು ವಶಕ್ಕೆ ಕೋರೋದಕ್ಕೆ ಸಂಬಂಧಪಟ್ಟಂತೆ ಅವರನ್ನು ನ್ಯಾಯಾಧೀಶರ ಮುಂದೆ ಮನವಿ ಸಲ್ಲಿಸಲಾಗುತ್ತೆ. ಎಲ್ಲ ಬೆಳವಣಿಗೆ ಸಂಬಂಧಪಟ್ಟಂತೆ ಹೆಚ್ಚಿನ ವಿವರವನ್ನು ಕೂಡ ಕಲೆ ಹಾಕೋದಕ್ಕೆ ಎನ್ I A ಅಧಿಕಾರಿಗಳು ಸಹಜವಾಗಿಯೇ ಮುಂದಾಗಬೇಕಾಗತ್ತೆ. ಯಾಕೆಂದರೆ ಕೇವಲ ಒಂದು ಬ್ಲಾಸ್ಟಿಗೆ ಮಾತ್ರ ಸೀಮಿತ ಇರೋದಕ್ಕಾಗಲ್ಲ, ಅದರ ಬದಲಾಗಿ ಬೇರೆ ಬೇರೆ ವಿವರಗಳನ್ನು ಕೂಡ ಕಲೆ ಹಾಕಬೇಕಾಗತ್ತೆ. ಹೀಗಾಗಿ ಈಗ ನ್ಯಾಯಾಧೀಶರ ಮುಂದೆ ಅವರನ್ನು ಹಾಜರುಪಡಿಸಲಾಗುತ್ತೆ. ನ್ಯಾಯಾಧೀಶರ ಮುಂದೆ ಹಾಜರುಪಡಿಸೋದಕ್ಕಿಂತ ಮೊದಲು ವೈದ್ಯಕೀಯ ತಪಾಸಣೆ ಸೇರಿದಂತೆ ಎಲ್ಲ ರೀತಿಯಾದಂಥ ಪ್ರೋಟೋಕಾಲ್ ಇರುತ್ತೆ, ಶಿಷ್ಟಾಚಾರಗಳಂತೆ ಅದೆಲ್ಲವನ್ನೂ ಕೂಡ ಮುಗಿಸ್ಕೋಬೇಕಾಗತ್ತೆ. ಅದಾದ ಬಳಿಕ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಆದಂಥ ವಿವರಗಳನ್ನು ತಿಳಿಸಿ ಅವರನ್ನು ವಶಕ್ಕೆ ಪಡೆಯುವಂಥ ಸಾಧ್ಯತೆ ಹೆಚ್ಚಿದೆ. ಶಿವು, ಇನ್ನೇನು ನಮ್ಮ ಜೊತೆಗೆ ನಮ್ಮ ಪ್ರತಿನಿಧಿ ಶಿವು ಮತ್ತೆ ಜಾಯ್ನ್ ಆಗ್ತಾರೆ. ಶಿವರಾಜ್, ಈಗ ಎಲ್ಲ ಡೆವಲಪ್ಮೆಂಟ್, ಶಿವಪ್ರಸಾದ್, ಎಲ್ಲ ಡೆವಲಪ್ಮೆಂಟ್ಗಳನ್ನ ನೋಡ್ತಾ ಇದ್ದೀನಿ. ಕೆಲವೇ ಕ್ಷಣಗಳಲ್ಲಿ ಇಲ್ಲಿಂದ ಹೊರಡ್ತಾ ಇದ್ದಾರೆ. ಅಫ್ಕೋರ್ಸ್ ಮುಂದಿನ ಪ್ರಕ್ರಿಯೆಗಳೇನಾಗುತ್ತೆ? ಯಾಕೆಂದರೆ ಸಹಜವಾಗಿ ಎನ್ I ಅಧಿಕಾರಿಗಳು ಅವರನ್ನು ಇನ್ನಷ್ಟು ದಿನಗಳ ವಶಕ್ಕೆ ಪಡೆಯುವಂಥ ಸಾಧ್ಯತೆ ಇರುತ್ತೆ. ಬೇರೆ ಬೇರೆ ಪ್ರಕರಣದಲ್ಲಿ ಇವರು ಭಾಗಿಯಾಗಿದ್ದಾರಾ, ಇದೆಲ್ಲದನ್ನು ಕೂಡ ಕೆದಕಬೇಕಾಗತ್ತೆ. ಸೊ ಏನಾಗ್ಬೋದು ಮುಂದಿನ ಪ್ರಕ್ರಿಯೆ ಶಿವಪ್ರಸಾದ್? ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ, ಬಟ್ ನೋಡ್ತಾ ಇದ್ದಾರೆ ಈಗ ನೇರವಾಗಿ ಕೋರಮಂಗಲದ ತನಿಖಾ ಸ್ಥಳದಿಂದ ಈಗ ಅವರನ್ನು ಜಡ್ಜ್ ನಿವಾಸಕ್ಕೆ, ನ್ಯಾಯಾಧೀಶರ ನಿವಾಸಕ್ಕೆ ಕರೆದೊಯ್ಯಲಾಗ್ತಾ ಇದೆ. ಅಲ್ಲಿಂದ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರೀಚ್ ಆಗ್ತಾರೆ. ಇನ್ಫ್ಯಾಕ್ಟ್ ಈ ಸ್ಥಳದಿಂದ ನೇರವಾಗಿ ನ್ಯಾಯಾಧೀಶರ ನಿವಾಸಕ್ಕೆ ತೆರಳುತ್ತಾ ಇದ್ದಾರೆ. ಪೊಲೀಸರು ಆ ಉಗ್ರರನ್ನ ಕರೆದೊಯ್ದು ಅಲ್ಲಿಂದ ನ್ಯಾಯಾಧೀಶರ ನಿವಾಸಕ್ಕೆ ನಿವಾಸದ ಎದುರು ಇನ್ಫ್ಯಾಕ್ಟ್ ಅವರಿಗೆ ಹಾಜರುಪಡಿಸ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಎಲ್ಲ ಬೆಳವಣಿಗೆಗಳಿಂದ ಅದೆಲ್ಲವನ್ನು ಕೂಡ ಸೂಕ್ಷ್ಮವಾಗಿ ಗಮನಿಸಿದ್ರೆ ಹೆಚ್ಚಿನ ತನಿಖೆ ಅಗತ್ಯ ಖಂಡಿತವಾಗಲೂ ಇದೆ. ಹೀಗಾಗಿ ಪೊಲೀಸ್ ಅಧಿಕಾರಿಗಳು ಹಾಗೂ ನ್ಯಾಯ in fact N I A ಅಧಿಕಾರಿಗಳು ಹೆಚ್ಚಿನ ತನಿಖೆಗೋಸ್ಕರ ಅವರನ್ನು ಇನ್ನಷ್ಟು ದಿನಗಳ ಕಾಲ ವಶಕ್ಕೆ ಪಡೆಯುವಂಥ ಸಾಧ್ಯತೆ ಇರುತ್ತೆ. ಹೀಗಾಗಿ ಸಹಜವಾಗಿಯೇ ಅವರ ಬಾಡಿ ವಾರೆಂಟನ್ನು ಪಡೆದು ಅವರನ್ನು ವಶಕ್ಕೆ ಪಡೆಯುವಂಥ ಸಾಧ್ಯತೆ ಹೆಚ್ಚಿದೆ. ಒಟ್ಟಿನಲ್ಲಿ ಈ ಬೆಳವಣಿಗೆ ಏನಿದೆ Bengaluru Blast ಪ್ರಕರಣ ಸಂಬಂಧಪಟ್ಟಂತೆ ಈಗ ಹೊಸ ತಿರುವನ್ನು ಪಡೆದುಕೊಂಡಿದೆ. ಈಗ ಇಬ್ಬರ ಬಂಧನ ಆಗಿದೆ. ಇದರ ಜೊತೆಗೆ ಯಾರೆಲ್ಲ ಶಾಮೀಲಾಗಿದ್ದಾರೆ ಅದರ ತನಿಖೆ ಆಗಬೇಕಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ವಿವರಗಳು ಬರ್ತಾ ಇದೆ, ಇನ್ನಷ್ಟು ಅಪ್ಡೇಟ್ಸ್ಗಳನ್ನ ನಿರಂತರವಾಗಿ ಟಿವಿ ನೈನ್ ಕೊಡ್ತೀವಿ. ಒಟ್ಟಿನಲ್ಲಿ ಆದಂಥ ಬೆಳವಣಿಗೆಗಳನ್ನ ಗಮನಿಸ್ತಾ ಇದ್ರೆ ಬ್ಲಾಸ್ಟ್ ಮಾಡುವಂಥ ಸಂದರ್ಭದಲ್ಲಿ ಎಲ್ಲವೂ ಕೂಡ ಮೊದಲೇ ಪ್ಲ್ಯಾನ್ ಮಾಡಿ ಈ ಒಂದು ಬ್ಲಾಸ್ಟನ್ನು ಮಾಡಲಾಗಿತ್ತು. ಯಾರ್ಯಾರು ಎಲ್ಲೆಲ್ಲಿ ಇರಬೇಕಾಗತ್ತೆ, ಹೇಗೆ ಬಾಂಬ್ ತಯಾರಿಕೆ ಯಾರು ಮಾಡ್ತಿದ್ದಾರೆ, ಎಲ್ಲಿ ಮಾಡಿದ್ದಾರೆ, ಅದು ಒಂದು ಭಾಗ. ಆದರೆ ಇನ್ನು ಬ್ಲಾಸ್ಟ್ ಆದ ಬಳಿಕ ಏನು ಮಾಡಬೇಕಾಗತ್ತೆ ಅನ್ನೋದನ್ನು ಮೊದಲೇ ಪ್ಲ್ಯಾನ್ ಮಾಡಿದರು. ಮೊದಲೇ ರೂಮ್ಗಳನ್ನು ಕೂಡ ಬುಕ್ ಮಾಡಿದ್ರು, ನಕಲಿ I D ಕಾರ್ಡ್ಗಳನ್ನು ಸೃಷ್ಟಿ ಮಾಡಿದ್ರು, ನಕಲಿ ಆಧಾರ್ ಕಾರ್ಡ್ ಕೂಡ ಸೃಷ್ಟಿಯಾಗಿತ್ತು. ಬೇರೆ ಬೇರೆ ಹೆಸರುಗಳಲ್ಲಿ I D ಕಾರ್ಡ್ಗಳನ್ನು ಸೃಷ್ಟಿ ಮಾಡಿರೋದಂತೂ ಕೂಡ ನಿಜಕ್ಕೂ ಅಚ್ಚರಿಯ ಸಂಗತಿ. ಇದರ ಜೊತೆ ಜೊತೆಗೆ ಬೇರೆ ಬೇರೆ ಭಾಗದಲ್ಲಿ ಅಂದರೆ ಬ್ಲಾಸ್ಟ್ ಆದ ಬಳಿಕ ಒಂದೊಂದು ಊರಲ್ಲಿ ಒಂದೊಂದು ದಿನ ಇರ್ತಾಯಿದ್ರು. ಪ್ರತಿ ಮೂರು ದಿನಗಳೊಮ್ಮೆ ತಮ್ಮ ನೆಲೆಯನ್ನು ಅವರು ಬದಲಾಯಿಸ್ತಾ ಇದ್ರು. ಈ ಕಾರಣದಿಂದ ಪೊಲೀಸರು ತನಿಖೆಯನ್ನು ಮಾಡ್ತಾಯಿದ್ರು. ಅವರನ್ನು ಬಂಧಿಸೋದ್ರಲ್ಲಿ ಸ್ವಲ್ಪ ವಿಳಂಬ ಆಗಿರ್ಬೋದು, ಬಟ್ ಅಂತಿಮವಾಗಿ ಕಾರ್ಯಾಚರಣೆ ಮಾಡಿ ಅವರನ್ನು ಅಸ್ಸಾಂನಲ್ಲಿ ಬಂಧಿಸಲಾಯಿತು. ಅದಾದ ಅದಾದ ಬಳಿಕ ಅವರ ಹಿನ್ನೆಲೆಗಳನ್ನು ಗಮನಿಸ್ತಾ ಇದ್ರೆ ಎಲ್ಲೆಲ್ಲಿ ತಂಗಿದ್ರು ಅದರ ಸಂಪೂರ್ಣ ವಿವರವನ್ನು ಎನ್ I A ಅಧಿಕಾರಿಗಳು ಈಗಾಗಲೇ ಪಡೆದಿದ್ದಾರೆ. ಇನ್ಫ್ಯಾಕ್ಟ್ ಒಂದೊಂದು ಊರಿನಲ್ಲಿ ಅಥವಾ ಒಂದೊಂದು ಲಾಡ್ಜ್ನಲ್ಲಿ ತಳೆದಂಥ ಸಂದರ್ಭದಲ್ಲೂ ಒಂದೊಂದು ಬೇರೆ ಬೇರೆ ಹೆಸರುಗಳನ್ನು ಅವ್ರು ಕೊಡ್ತಾಯಿದ್ರು. ಒಂದು ಕಡೆಗೆ ಉದಯ್ ಅಂತ ಕೊಡ್ತಾಯಿದ್ರು, ಒಂದು ಕಡೆಗೆ ಅಗರ್ವಾಲ್ ಅಂತ ಹೆಸರು ಕೊಡ್ತಾಯಿದ್ರು, ಒಂದು ಕಡೆಗೆ ಬೇರೆ ಬೇರೆ ಈ ಥರ ಹೆಸರುಗಳನ್ನು ಕೊಡ್ತಾಯಿದ್ರು. ಬೇರೆ ಬೇರೆ I D ಕಾರ್ಡ್ಗಳನ್ನು ಕೂಡ ಅವರು ರೆಡಿ ಮಾಡ್ಕೊಂಡಿದ್ರು. ಹೀಗಾಗಿ ಅವರ ತನಿಖೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸರು ಕೂಡ ಸಂಪೂರ್ಣವಾದಂಥ ವಿವರವನ್ನು ಕಲೆ ಹಾಕಿದ್ರು. ಎನ್ I A ಅಧಿಕಾರಿಗಳು ಕೂಡ ಸೂಕ್ತ ಮಾಹಿತಿಯೊಂದಿಗೆ ಸೂಕ್ತ ವಿವರಗಳೊಂದಿಗೆ ಅವರನ್ನು ಬಂಧನ ಮಾಡಿದ್ದಾರೆ. ಈಗ ಮುಂದಿನ ಏನಿದ್ರು ಕೂಡ ಅವರ ಯಾವ ಸಂಘಟನೆಗಳ ಜೊತೆಗೆ ಕೆಲಸ ಮಾಡ್ತಾಯಿದ್ರು, ಅವರ ಸಂಘಟನೆ ಏನಿದೆ, ಇದೆಲ್ಲದರ ವಿವರವನ್ನು ಪಡಿಬೇಕಾಗತ್ತೆ. ಒಟ್ಟಿನಲ್ಲಿ ಈ ಒಂದು ಡೆವಲಪ್ಮೆಂಟ್ಗಳಿಗೆ ಸಂಬಂಧಪಟ್ಟಂತೆ ಹೆಚ್ಚಿನ ವಿವರಗಳು ಬರ್ತಾ ಇದೆ. ಮುಂದೆ ಯಾವ್ಯಾವ ಸಂಘಟನೆಗಳಲ್ಲಿ ಇವರು ಭಾಗಿಯಾಗಿದ್ದರು, ಜೊತೆಗೆ ಇವರ ಕೃತ್ಯಗಳು ಏನೆಲ್ಲ ಆಗಿದ್ವು, ಕೇವಲ ಈ ಒಂದೇ ಪ್ರಕರಣಕ್ಕೆ ಅವರು ಶಾಮೀಲಾಗಿದ್ರ, ಬೇರೆ ಬೇರೆ ಪ್ರಕರಣದಲ್ಲೂ ಕೂಡ ಅವರ ಕೈವಾಡ ಇತ್ತ, ಇದೆಲ್ಲದರ ಬಗ್ಗೆ ಸಂಪೂರ್ಣವಾದಂಥ ವಿವರಗಳನ್ನು ಇನ್ನೂ ಕಲೆ ಹಾಕಬೇಕಾಗಿದೆ. ಈ ನಿಟ್ಟಿನಲ್ಲಿ ಎನ್ I A ಅಧಿಕಾರಿಗಳು ಈಗ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ ಬಳಿಕ ಇನ್ಫ್ಯಾಕ್ಟ್ ಅವರನ್ನು ವಶಕ್ಕೆ ಪಡೆಯೋದಕ್ಕೆ, ಅಂದರೆ ಅವರ ಬಾಡಿ ವಾರೆಂಟನ್ನು ಪಡೆದು ಹದಿನೈದು ದಿನಗಳ ಕಾಲನೋ ಇಪ್ಪತ್ತು ದಿನಗಳ ಕಾಲನೋ ಅಥವಾ ಒಂದು ವಾರದ ಕಾಲನೋ, ಎಷ್ಟು ಸಾಮಾನ್ಯವಾಗಿ ಹದಿನೈದು ದಿನಗಳ ಕಾಲ ವಶಕ್ಕೆ ಪಡೆಯುವಂಥ ಒಂದು ನಿರೀಕ್ಷೆ ಇದೆ. ಹೀಗಾಗಿ ಈ ಒಂದು ತನಿಖೆ ಸಂದರ್ಭದಲ್ಲಿ ಅವರನ್ನು ತನಿಖೆಗೆ ಪಡೆದು ಮುಂದಿನ ವಿಚಾರಣೆಯನ್ನು ಮಾಡಬೇಕಾಗತ್ತೆ. ಅವರ ಸಂಘಟನೆ ಹಿನ್ನೆಲೆ ಜೊತೆಗೆ ಈಗಾಗಲೇ ಕೃತ್ಯ ಏನಾಗಿದೆ ಅದಕ್ಕೆ ಸಂಬಂಧಪಟ್ಟಂತೆ, ಅದಾದಮೇಲೆ ಬೇರೆ ಏನಾದರೂ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ, ಇದೆಲ್ಲವನ್ನು ಕೂಡ ತನಿಖೆ ಮಾಡಬೇಕಾಗತ್ತೆ. ಇದ್ರ ಜೊತೆ ಜೊತೆಗೆ ಮಹಜರನ್ನು ಕೂಡ ಮಾಡಬೇಕಾಗತ್ತೆ. ಅವರನ್ನು ಕರೆದು ಸ್ಥಳಕ್ಕೆ ಕರ್ಕೊಂಬಂದು ಎಲ್ಲೆಲ್ಲಿ ಏನೇನಾಯಿತು ಇದರ ವಿವರವನ್ನು ಕೂಡ ಪೊಲೀಸರು ಅಥವಾ ಎನ್ I ಅಧಿಕಾರಿಗಳನ್ನು, ಇನ್ಫ್ಯಾಕ್ಟ್ ಅವರು ರಾಮೇಶ್ವರಂ ಕೆಫೆಗೆ ಕರ್ಕೊಂಬಂದು ಅಲ್ಲಿ ತನಿಖೆ ಮಾಡುವಂಥ ಸಾಧ್ಯತೆ, ಮಹಜರ್ ಮಾಡುವಂಥ ಸಾಧ್ಯತೆ ಕೂಡ ಇದೆ. ಇದಾದಮೇಲೆ ಟೆಕ್ನಿಕಲಿ ಸಾಕಷ್ಟು ವಿಚಾರಗಳಿಲ್ಲಿದೆ. ಅಂದರೆ ಕೇವಲ ಕೃತ್ಯ ಅಂದರೆ ಯಾವುದೋ ಕೊಲೆನೋ ಚಿಕ್ಕ ಪುಟ್ಟದಲ್ಲ, ಇದು ಬಾಂಬ್ ಬ್ಲಾಸ್ಟ್ ಕೂಡ ಆಗಿರುವಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಸಾಕಷ್ಟು ಟೆಕ್ನಾಲಿ ಟೆಕ್ನಿಕಲಿ ಸಾಕಷ್ಟು ವಿವರಗಳನ್ನು ಕಲೆ ಹಾಕಬೇಕಾಗತ್ತೆ ಎನ್ I A ಅಧಿಕಾರಿಗಳು. ಈ ಹಿನ್ನೆಲೆಯಲ್ಲಿ ಅವರು ಅವರು ಬಳಸಿದಂಥ ವಸ್ತುಗಳಿರ್ಬೋದು, ಅವರು ಬಳಸಿದಂಥ ಮೆಟೀರಿಯಲ್ಸ್ಗಳಿರ್ಬೋದು, ಇದೆಲ್ಲವನ್ನು ಕೂಡ ವಿವರವಾಗಿ ಕಲೆ ಹಾಕಲಾಗತ್ತೆ. ಜೊತೆಗೆ ಬೇರೆ ಬೇರೆ ಸಂಪರ್ಕಗಳು, ಆ ಸಂಪರ್ಕಗಳನ್ನು ಭೇದಿಸುವಂಥ ನಿಟ್ಟಿನಲ್ಲಿ ಇನ್ನಷ್ಟು ಉತ್ತಮ ತಂತ್ರಜ್ಞಾನವನ್ನು ಬಳಸಿ ಅದನ್ನು ಭೇದಿಸುವಂಥ ಕೆಲಸವನ್ನು ತನಿಖೆಯನ್ನು ಮಾಡಬೇಕಾಗತ್ತೆ. ಎಲ್ಲ ಬೆಳವಣಿಗೆಗಳಿಂದ ಸಹಜವಾಗಿಯೇ ಈ ಒಂದು ಹೈ ಪ್ರೊಫೈಲ್ ಕೇಸ್ ಏನಿದೆ Rameshwaram Cafe Blast ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಕುತೂಹಲ ಕೂಡ ಮುಗಿಸಿದೆ. ಹೀಗಾಗಿ ಯಾವ ಸಂಘಟನೆ ಅವ್ರ ಜೊತೆಗೆ ಶಾಮೀಲಾಗಿದೆ ಇದರ ವಿವರವೂ ಕೂಡ ಇನ್ನಷ್ಟು ಬರಬೇಕಾಗಿದೆ. ನೀವು ನೋಡ್ತಾ ಇದ್ದೀರಾ ದೃಶ್ಯದಲ್ಲಿ ಕೋರಮಂಗಲದಲ್ಲಿ ಕಂಡುಬರ್ತಾ ಇರುವಂಥ ದೃಶ್ಯ. ಕೋರಮಂಗಲದಿಂದ ಇನ್ಫ್ಯಾಕ್ಟ್ ಅಲ್ಲಿನ ಕೋರಮಂಗಲದ ತನಿಖಾ ಸೆಲ್ ಏನಿದೆ, ತನಿಖಾ ಸೆಲ್ಲಿಂದ ನ್ಯಾಯಾಧೀಶರ ನಿವಾಸಕ್ಕೆ ಈಗ ಆರೋಪಿಗಳನ್ನು ಕರೆದೊಯ್ಯಲಾಗ್ತಾ ಇದೆ. ಈ ಬಂಧಿತರಾಗಿರುವಂಥ ಈ ಆರೋಪಿಗಳೇನಿದ್ದಾರೆ ಅವರನ್ನು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಬಿಗಿ ಭದ್ರತೆ ಕೂಡ ಸಹಜವಾಗಿರುತ್ತೆ. ಯಾಕೆಂದರೆ ಒಂದು ವೇಳೆ ಬಂಧಿತರಿಗೆ ಏನಾದರೂ ತೊಂದರೆ ಆದರೆ ಆವಾಗ ತನಿಖೆಗೆ ಹಿನ್ನಡೆ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಬಂಧಿತರಿಗೆ ಬಿಗಿ ಭದ್ರತೆಯನ್ನು ಈಗಾಗಲೇ ನೀಡಲಾಗಿದೆ. ಇದರ ಜೊತೆಗೆ ಅವರನ್ನು ತನಿಖೆ ಮಾಡೋ ನಿಟ್ಟಿನಲ್ಲಿ ಹೆಚ್ಚಿನ ವಿವರಗಳನ್ನು ಪಡೆಯೋ ನಿಟ್ಟಿನಲ್ಲಿ ಪೊಲೀಸರಿಗಾಗಲೇ ಸಾಕಷ್ಟು ಕ್ರಮವನ್ನು ವಹಿಸ್ತಾ ಇದ್ದಾರೆ. ಎನ್ I A ಅಧಿಕಾರಿಗಳು ಕೂಡ ಈಗಾಗಲೇ ನಿರಂತರವಾದಂಥ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ.